ಯಾವಾಗ ಬೆಲೆ ಏರಿಕೆ ಹೋರಾಟವನ್ನು ನಾವು ಕೈಗೆತ್ಕೊಂಡ್ವಿ, ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿ ಲೂಟಿ ಏನು ನಡೆದಿದೆ, ಈ ಪರಿಶಿಷ್ಟ ಪಂಗಡದ ಕಲ್ಯಾಣಕ್ಕೆ ಬಳಕೆ ಆಗಬೇಕಾಗಿರ್ತಕ್ಕಂಥ ಹಣದ ಲೂಟಿ ಏನು ನಡೆದಿದೆ, ಅದಕ್ಕೆ ಹೋರಾಟವನ್ನು ಯಾವಾಗ ಕೈಗೆತ್ಕೊಂಡ್ವಿ. ಇಲ್ಲಿ ಮೈಸೂರಿನಲ್ಲಿ ನಮ್ಮ ಶಾಸಕರಾಗಿರ್ತಕ್ಕಂಥ ಶ್ರೀವತ್ಸ ಅವರು ಮತ್ತು ರಘು ಕೌಟಿಲ್ಯರವರು ಮೂಡಾದ ಬಹುದೊಡ್ಡ ಹಗರಣವನ್ನು ಕೈಗೆತ್ಕೊಂಡ್ರು. ಆವಾಗ ಇವೆಲ್ಲ ಚರ್ಚೆ ವಿಷಯ ಆಗ್ತಿರೋದನ್ನು ನೋಡಿದಾಗ ನಿಜವಾಗಲೂ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ನಡುವೆ ಕುರ್ಚಿ ಜಗಳ ಇದೆಯೋ ಅಥವಾ ಇಲ್ಲಿ ಜನರ ಬದುಕಿನ ಸಮಸ್ಯೆಗಳು ಚರ್ಚೆ ಆಗಬಾರ್ದು, ಅವ್ರು ಮಾಡಿರುವ ಮೋಸ ಚರ್ಚೆ ಆಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಏನಾದ್ರು ಈ ಥರ ರಾಜಕೀಯ ನಾಟಕ ಆಡ್ತಿದ್ದಾರೆ ಅನ್ನೋದು ಕೂಡ ನಮಗೆ ಸ್ವಲ್ಪ ಸಂಶಯಕ್ಕೆ ಒಳಗೆ ಮಾಡಿರುವಂಥ ಸಂಗತಿ.